ನಾಡ್ದು ಇಪ್ಪತ್ತ ಎರಡು ತಾರೀಕಿಗೆ ನಾಳೆಗೆ ಐದುನೂರು ವರ್ಷ ಆದ್ಮೇಲೆ ಮತ್ತೊಮ್ಮೆ ರಾಮ ಅವರು ಅಯೋಧ್ಯೆಗೆ ಬರ್ತಾ ಇದ್ದಾರೆ. ನಮ್ಮ ನೆಚ್ಚಿನ ನಾಯಕರಾದ ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮಂತಾನೆ ಅವ್ರು ಕಲಬುರಗಿಗೆ ಬಂದು ಹೋಗಿದಾರಂತಂತಂದರೆ ನಾವೆಲ್ಲ ಇಲ್ಲಿ ವೇದಿಕೆ ಮ್ಯಾಗ ಕುಂತವರು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ ಕೈಲಿಂದ ಅವ್ರಿಗೆ ಮುಟ್ಟಿ ನಮ್ಮದು ಸಂಕಲ್ಪ ಮುಟ್ಸಿದೀವಿ ಅವ್ರಿಗೆ ಅಂತಂತ ಹೇಳಿ ನಮ್ಗೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾಳೆಗೆ ನಡೆಯೋದು ಕಾರ್ಯಕ್ರಮಕ್ಕೆ ಕಲಬುರಗಿ ನಾರ್ತ್ ಸೌತ್ ಸಿಟಿ ವ್ಯಾಪ್ತಿನಾಗೆ ನಾವು ಮತ್ತು ಅಪ್ಪುಗೌಡರು ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲರಿಗೆ ಒಂದೇನು ಹೇಳಕ್ಕೆ ಬಯಸ್ತೀವಿ ಅಂತಂದರೆ, ತಮಗೆ ಯಾವ ಥರ ಕಾರ್ಯಕ್ರಮ ಮಾಡೋದ, ಯಾವ ವಜ್ರಮನಿಂದ ಮಾಡೋದ ಮಾಡ್ರಿ, ತಮಗೆ ಏನು ಮಾಡೋದ ಮಾಡ್ರಿ, ನಾವು ಅಪ್ಪುಗೌಡ ಅದಕ್ಕೆ ಭದ್ರಾಗಿರ್ತೀವಿ. ನೀವು ಎಲ್ಲೆಲ್ಲಿ ಕರಿತೀರಿ ನಾವು ಬರ್ತೀವಿ. ನಾವು ಯಾವುದು ಗೌರ್ಮೆಂಟ್ ಆಗಲಿ, ಅಫಿಷಿಯಲ್ಸ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಏನೇ ಒತ್ತಡ ಹಾಕಿದ್ರೂ ನಾವು ಅದಕ್ಕೆ ಕೇಳಂಗಿಲ್ಲ. ಯಾಕಂತಂದ್ರೆ ಇದು ಭಕ್ತಿ ಅದ. ಭಕ್ತಿ ನಡಬರ್ಕ್ ನೀವು ಬಂದ್ರಂತಂತಂದ್ರೆ ನಮ್ಮ ಶಕ್ತಿ ತೋರಿಸ್ಬೇಕಾಗ್ತಂತ ನಾವು ಹೇಳಕ್ ಬಯಸ್ತೇವೆ. ಮತ್ತೆ ಹಾಂ ನಾಡ್ದು ಇಪ್ಪತ್ತ ಎರಡು ತಾರೀಕಿಗೆ ನಾಳೆಗೆ ಐದುನೂರು ವರ್ಷ ಆದ್ಮೇಲೆ ಮತ್ತೊಮ್ಮೆ ರಾಮ ಅವರು ಅಯೋಧ್ಯೆಗೆ ಬರ್ತಾ ಇದ್ದಾರೆ. ನಮ್ಮ ನೆಚ್ಚಿನ ನಾಯಕರಾದ ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮಂತಾನೆ ಅವ್ರು ಕಲಬುರಗಿಗೆ ಬಂದು ಹೋಗಿದಾರಂತಂತಂದರೆ ನಾವೆಲ್ಲ ಇಲ್ಲಿ ವೇದಿಕೆ ಮ್ಯಾಗ ಕುಂತವರು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ ಕೈಲಿಂದ ಅವ್ರಿಗೆ ಮುಟ್ಟಿ ನಮ್ಮದು ಸಂಕಲ್ಪ ಮುಟ್ಸಿದೀವಿ ಅವ್ರಿಗೆ ಅಂತಂತ ಹೇಳಿ ನಮ್ಗೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾಳೆಗೆ ನಡೆಯೋದು ಕಾರ್ಯಕ್ರಮಕ್ಕೆ ಕಲಬುರಗಿ ನಾರ್ತ್ ಸೌತ್ ಸಿಟಿ ವ್ಯಾಪ್ತಿನಾಗೆ ನಾವು ಮತ್ತು ಅಪ್ಪುಗೌಡರು ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲರಿಗೆ ಒಂದೇನು ಹೇಳಕ್ಕೆ ಬಯಸ್ತೀವಿ ಅಂತಂದರೆ, ತಮಗೆ ಯಾವ ಥರ ಕಾರ್ಯಕ್ರಮ ಮಾಡೋದ, ಯಾವ ವಜ್ರಮನಿಂದ ಮಾಡೋದ ಮಾಡ್ರಿ, ತಮಗೆ ಏನು ಮಾಡೋದ ಮಾಡ್ರಿ, ನಾವು ಅಪ್ಪುಗೌಡ ಅದಕ್ಕೆ ಭದ್ರಾಗಿರ್ತೀವಿ. ನೀವು ಎಲ್ಲೆಲ್ಲಿ ಕರಿತೀರಿ ನಾವು ಬರ್ತೀವಿ. ನಾವು ಯಾವುದು ಗೌರ್ಮೆಂಟ್ ಆಗಲಿ, ಅಫಿಷಿಯಲ್ಸ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಏನೇ ಒತ್ತಡ ಹಾಕಿದ್ರೂ ನಾವು ಅದಕ್ಕೆ ಕೇಳಂಗಿಲ್ಲ. ಯಾಕಂತಂದ್ರೆ ಇದು ಭಕ್ತಿ ಅದ. ಭಕ್ತಿ ನಡಬರ್ಕ್ ನೀವು ಬಂದ್ರಂತಂತಂದ್ರೆ ನಮ್ಮ ಶಕ್ತಿ ತೋರಿಸ್ಬೇಕಾಗ್ತಂತ ನಾವು ಹೇಳಕ್ ಬಯಸ್ತೇವೆ. ಮತ್ತೆ ಹಾಂ.